ಹಾಯ್, ಎಲ್ಲರಿಗೂ ನಮಸ್ಕಾರ. Simple recipes and Lifestyle ಚಾನಲ್ಗೆ ಸ್ವಾಗತ. ಇವತ್ತು ನಾನು ಉತ್ತರ ಕರ್ನಾಟಕ ಶೈಲಿಯ ಜೋಳದ ಕಡುಬು ಮಾಡುವ ವಿಧಾನವನ್ನು ತಿಳಿಸಿಕೊಡುತ್ತೇನೆ. ಇದಕ್ಕೆ ಬೇಕಾಗುವ ಸಾಮಗ್ರಿಗಳು: ಮಸಾಲೆ ಮಾಡಿಕೊಳ್ಳಲು ಜೀರಿಗೆ, ಬೆಳ್ಳುಳ್ಳಿ, ಒಂದು ಹಸಿಮೆಣಸಿನಕಾಯಿ, ಒಣ ಕೊಬ್ಬರಿ, ಕರಿಬೇವು ಸೊಪ್ಪು, ಕೊತ್ತಂಬರಿ ಸೊಪ್ಪು, ಕ್ಲೀನಾಗಿ ತೊಳೆದು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿಕೊಂಡಂಥ ಮೆಂತ್ಯ ಸೊಪ್ಪು, ಜೋಳದ ಹಿಟ್ಟು ಕಡುಬು ಮಾಡಲು ಮತ್ತು ಕುದಿಸಿದ ಬೇಳೆ. ಮೊದಲಿಗೆ ಒಂದು ಕಡಾಯಿಯನ್ನಿಟ್ಟುಕೊಂಡು ಸ್ವಲ್ಪ ಎಣ್ಣೆಯನ್ನು ಹಾಕಿ ಮೆಂತ್ಯ ಸೊಪ್ಪನ್ನು ನೀಟಾಗಿ ಬೇಯಿಸ್ಕೊಳ್ಳೋಣ. ಈ ಕಡುಬು ತುಂಬ ಚೆನ್ನಾಗಿರುತ್ತೆ ಮತ್ತು ಹೆಲ್ದಿಯಾಗಿಯೂ ಇರುತ್ತೆ. ಒಂದು ಸಲ ಮಾಡಿ ನೋಡಿ, ತುಂಬ ಇಷ್ಟ ಆಗುತ್ತೆ, ಮಕ್ಕಳಿಗೂ ಕೂಡ ಇಷ್ಟ ಆಗುತ್ತೆ. ಹೀಗೆ ನೀಟಾಗಿ ಹುರ್ಕೊಂಡು ಪಕ್ಕದಲ್ಲಿಟ್ಕೊಳ್ಳೋಣ. ನಾವು ಈಗ ಜೋಳದ ಹಿಟ್ಟನ್ನು ತೆಗೆದುಕೊಂಡು ಅದಕ್ಕೆ ಸ್ವಲ್ಪ ಉಪ್ಪು, ಬೇಯಿಸ್ಕೊಂಡಂಥ ಮೆಂತ್ಯ ಪಲ್ಯ ಸೊಪ್ಪು ಬಿಸಿ ನೀರಿನಲ್ಲಿ ರೊಟ್ಟಿ ಹದದಲ್ಲಿ, ನಾವು ರೊಟ್ಟಿ ಮಾಡಬೇಕಾದ್ರೆ ಯಾವ ರೀತಿಯಾಗಿ ಹಿಟ್ಟು ಕಲಿಸ್ತೀವಲ್ಲ ಅದೇ ಹದದಲ್ಲಿ ಬಿಸಿನೀರಿನಲ್ಲೇ ಹಿಟ್ಟನ್ನು ಕಲಿಸ್ಬೇಕು. ಹೀಗೆ ನೋಡಿ, ಈ ಥರ ಹಿಟ್ಟು ಕಲಸಿ ಪಕ್ಕಕ್ಕಿಟ್ಕೊಳ್ಳಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. ಈಗ ನಾವು ಮಸಾಲೆಯನ್ನು ರುಬ್ಕೋಬೇಕು. ಒಂದು ಮಿಕ್ಸಿ ಜಾರನ್ನು ತೆಗೆದುಕೊಂಡು ಅದಕ್ಕೆ ಕೊಬ್ಬರಿ, ಜೀರಿಗೆ, ಬೆಳ್ಳುಳ್ಳಿ, ಹಸಿಮೆಣ್ಸಿಕಾಯಿ, ಕೊತ್ತಂಬರಿ ಸೊಪ್ಪು ಹಾಕಿ ಚೆನ್ನಾಗಿ ಮಿಕ್ಸಿ ಮಾಡಿಟ್ಕೋಬೇಕು. ಈ ರೀತಿಯಾಗಿ ಮಿಕ್ಸಿ ಮಾಡಿ ಪಕ್ಕಕ್ಕಿಟ್ಕೊಳ್ಳಿ. ಈಗ ನಾವು ಹಿಟ್ಟನ್ನು ಕಲಸಿಟ್ಕೊಂಡಿರ್ತೀವಲ್ಲ ಜೋಳದ ಹಿಟ್ಟು, ಅದಕ್ಕೆ ಸ್ವಲ್ಪ ಎಣ್ಣೆ ಹಚ್ಚಿ ಮಿದ್ಕೊಂಡು ಅದನ್ನು ಸಣ್ಣ ಸಣ್ಣದಾಗಿ ಎಲೆಗಳನ್ನಾಗಿ ಮಾಡ್ಕೊಂಡಿಟ್ಕೊಳ್ಳಿ. ಈ ರೀತಿಯಾಗಿ ತೆಳ್ಳಗಾಗಿ ಚಿಕ್ಕ ಚಿಕ್ಕದಾಗಿ ಎಲೆಗಳನ್ನಾಗಿ ಈ ರೀತಿಯಾಗಿ ಮಾಡಿಟ್ಕೊಂಡು ನಂತರ ನಾವು ಒಂದು ಬಾಣಲೆಯನ್ನಿಟ್ಟು 2 ಸ್ಪೂನ್ ಎಣ್ಣೆ ಹಾಕಿ, ಎಣ್ಣೆ ಕಾಯ್ದ ನಂತರ ನಾವು ಮಸಾಲೆ ಇಟ್ಕೊಂಡಿರ್ತೀವಲ್ಲ, ಪಲಾವ್ ಎಲೆ, ಲವಂಗು, ಮೆಣಸು ಇರ್ತೈತಲ್ಲ, ಅದರಲ್ಲಿ ಹಾಕಿ ನಂತರ ಹಿಂಗಾಕಿ, ಸ್ವಲ್ಪ ಹಿಂಗಾಕಿ ಅರ್ಶಿನ ಪುಡಿ ಹಾಕಿ ನಾವು ಬೇಳೆ ಮಾಡಿಟ್ಕೊಂಡಂಥ ಬೇಳೆನ, ಕುದಿಸಿಟ್ಕೊಂಡಂಥ ಬೇಳೆನ ಅದರಲ್ಲೇ ಹಾಕಿ ನಮಗೆ ಎಷ್ಟು ಬೇಕೋ ಸ್ವಲ್ಪ ನೀರನ್ನು ಮಿಕ್ಸ್ ಮಾಡಿ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಅದು ಕುದಿಯಲು ಬಿಡಿ. ನೀಟಾಗಿ ಕುದಿಬೇಕು. ಈ ರೀತಿಯಾಗಿ ಕುದಿ ಬಂದಾಗ ನಾವೇನು ಮಾಡಬೇಕು, ಅದೇನು ಎಲೆಗಳನ್ನು ಮಾಡಿಟ್ಕೊಂಡಿರ್ತೀವಲ್ಲ ಜೋಳದ ಹಿಟ್ಟಿಂದ, ಆ ಎಲ್ಲ ಎಲೆಗಳನ್ನು ಅದೇ ಬೇಳೆಯಲ್ಲಿ ಹಾಕಿ ಸ್ವಲ್ಪ ಕುದಿ ಬರೋಣ ನಾವು ಸ್ಪೂನಿಂದ ಮಿಕ್ಸ್ ಮಾಡಬೇಕು. ಈ ರೀತಿಯಾಗಿ ಅದು ಹೀಗೆ ಒಂದು 5 ನಿಮಿಷ ಕುದ್ದ ನಂತರ ಮಿಕ್ಸಿಗೆ ಹಾಕಿದ ಮಸಾಲೆಯನ್ನು ಇದಕ್ಕೆ ಮಿಕ್ಸ್ ಮಾಡಿ. ಈ ರೀತಿಯಾಗಿ ಮಿಕ್ಸಿಗೆ ಹಾಕಿಟ್ಕೊಂಡಂಥ ಮಸಾಲೆ ಇದಕ್ಕೆ ಮಿಕ್ಸ್ ಮಾಡಿ 1 ನಿಮಿಷ ಕುದಿಸಿದ್ರೆ ಆಲ್ಮೋಸ್ಟ್ ಜೋಳದ ಕಡುಬು ರೆಡಿ ಆಗಿಬಿಟ್ಟಿರುತ್ತೆ. ಈಗ ನಾವು ಅರ್ಧ ಲಿಂಬೆ ಹಣ್ಣನ್ನು ಇದಕ್ಕೆ ಹಿಂಡ್ಕೊಳ್ಳೋಣ. ಅರ್ಧ ಲಿಂಬೆಹಣ್ಣು ಹಾಕಿ ನಾವು ಒಂದು ತುಪ್ಪದಲ್ಲಿ ಒಗ್ಗರಣೆ ಕೊಡಬೇಕು. ಇದಕ್ಕೂ ತುಪ್ಪವನ್ನು ಹಾಕ್ಕೊಂಡು ಸಾಸಿವೆ, ಜೀರಿಗೆ ಹಾಕಿ ತುಪ್ಪದಲ್ಲಿ ಒಗ್ಗರಣೆ ಮಾಡಿ ಜೋಳದ ಕಡುಬಕ್ಕೆ ಹಾಕಿದರೆ ಜೋಳದ ಕಡಬ ಈಗ ಪೂರ್ತಿಯಾಗಿ ರೆಡಿಯಾಗಿದೆ. ಹೆಲ್ದಿ ಅಷ್ಟೇ ಅಲ್ಲ, ಟೇಸ್ಟ್ ಕೂಡ ಅಷ್ಟೇ ಚೆನ್ನಾಗಿರುತ್ತೆ. ಇದು ಎಲ್ಲ ವಯಸ್ಸಿನವ್ರಿಗೂ ಕೂಡ ಇಷ್ಟ ಆಗುವುದು, ಮಕ್ಕಳು ಕೂಡ ತಿಂತಾರೆ ಇಷ್ಟಪಟ್ಟು. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ. Thank you.